ಫಾರೆಸ್ಟ್ ರಿಸರ್ವ್.
ಹಾ, ರಿಸರ್ವ್ ಎಂಟು ತೊಂದರೆ ಇಜ್ಜಿ. ಭಾರಿ ಜೋರು ಸುಂಕಿ. ಕೊಂಚ ಬೇಕು. ಮಣ್ಣು ಲಕ್ಕುನ ಸೀನು ತುಲಿ. ಇನ್ನೇ ಮಣ್ಣು ಲಕ್ಕುನ ಸೀನು ತುಲಿ.
ನಮ್ಮ ಕಲ್ಲು.
ಹಿರುಂಚುವೇರಿ.
ದಿನದಿಂದ ಹೀಗೆ ಕೆಸರು ನೀರು ಬರ್ತಾ ಉಂಟು. ಇದು ಮಳೆ ಇರುವಾಗ ಅಷ್ಟಿರಲಿಲ್ಲ, ಮಳೆ ಬಿಟ್ಟ ನಂತರ ಹಾಗೆ ಬರ್ತಾ ಇರುವುದು. ಮತ್ತೆ 2-3 ವರ್ಷ ಮೊದಲೊಮ್ಮೆ ಸ್ವಲ್ಪ ಒಂದೆರಡು ದಿನ ಬಂದಿದೆ, ಆದರೆ ಇಷ್ಟು ಬರಲಿಲ್ಲ. ಈಗ ತುಂಬ ಬರ್ತಾ ಉಂಟು. ಆದರೆ ಅಷ್ಟು ಗುಡ್ಡೆ ಇಲ್ಲ, ಆದ್ರಿಂದ ಹೆದರಬೇಕು ಅಂತಿಲ್ಲ ಅಂತ ನಾವು ಇಲ್ಲಿ ಧೈರ್ಯದಿಂದ ಇದ್ದೇವೆ, ಏನಾಗ್ಲಿಕ್ಕಿಲ್ಲ ಅಂತೇಳಿ.
ಎಷ್ಟು ಮೇಲೆಯಿಂದ?
ಪಂಚಾಯತ್ ಮೆಂಬರಿಗೆ ನಾವು ತಿಳಿಸಿದೆವು ಈಗ ಕೆಸರು ನೀರು ಬರುವಾಗ. ಹಾಗೆ ಅವರು ಬಂದು ನೋಡಿಲ್ಲ, ಅವರಲ್ಲಿ ಹೇಳುವಾಗಲೇ ಅವರು VAಗೆ ಎಲ್ಲ ಹೇಳಿ, ಅವರು VA ಮತ್ತು ರಾಮಚಂದ್ರ ಆಲೆಟ್ಟಿ ಅವರು ಬಂದು ನೋಡಿ ಹೋಗ್ಯಾರೆ. ಮತ್ತೆ ಈಗ ಎಲ್ಲರೂ ಬರ್ತಾ ಇದ್ದಾರೆ ಊರವರೆಲ್ಲ.
ಎಷ್ಟು?
150 ಮೀಟ್ರೇ ಇರುವುದು ದೂರ.
ನೆಕ್ಸ್ಟ್ ಅದು ಎಲ್ಲಿ ಸೇರ್ತದೆ ನೀರು?
ಸೇರುವುದು ಇಲ್ಲಿ ಇದು ಕಣಕೂರು ತ್ರಿವೇಣಿ ಸಂಗಮದಲ್ಲಿ ಆಗಿ ಪಯಸ್ವಿನಿಗೆ ಸೇರುವುದು ಇದು ನೀರು.
ಮಳೆ ಇಲ್ಲದ ಸಂದರ್ಭದಲ್ಲಿ ನಿಂತು ಹೋಗ್ತದೆ ನೀರು.
ಮಳೆ ಇಲ್ಲದೆ ಒಂದು 4 ದಿನ ಮಳೆ ಬಿಟ್ಟರೆ ಇಲ್ಲಿ ಹರಿಯುವುದಿಲ್ಲ, ಕೆಳಗೆ ಹರಿದು ಬರುವುದಿಲ್ಲ, ಸ್ವಲ್ಪ ಮೇಲೆ ಸ್ವಲ್ಪ ಇರ್ತದೆ. ಮಳೆ ಹೋದಾಗಿಲ್ಲ ಮತ್ತೆ ಇದು ಮಳೆಗಾಲದಲ್ಲಿ ಮಾತ್ರ, ಆದರೂ ತುಂಬ ಮಳೆ ಬರುವಾಗ ಮಾತ್ರ ಜಾಸ್ತಿ ಬರುವುದು ನೀರಲ್ಲಿ. ಮೊದಲಿಂದಲೇ ಬರ್ತಾ ಇರುವ ನೀರದು.
ನೀವೀಗ ಸರ್ಕಾರಕ್ಕೆ ಮತ್ತು
ಅದೀಗ VA ಅವರು ಭೂವಿಜ್ಞಾನಿಯವರಿಗೆ ಏನೋ ಹೇಳಿದಾರಂತೆ, ನಿನ್ನೆ ಹೇಳಿದರು ರಾಮಚಂದ್ರ ಆಲೆಟ್ಟಿಯವರು ಬಂದಾಗ ನಾವು ಫೋನ್ ಮಾಡಿ ಕೇಳಿದೆವು ಎಂತ ಹೇಳಿದ್ರು ಅಂತ. ಆಗ ಹೇಳಿದ್ರು ಅವರು, ನಾವು ಹೇಳಿದ್ದೇವೆ, ಇದು ಅವರೊಂದು ಬಂದಾರು ಅಂತ.
ಇದು ಕಣಕ್ಕೂರು ಅಂದರೆ ಆಲೆಟ್ಟಿ ಗ್ರಾಮದ ಕೋಲ್ಚಾರು ಮೇಲೆ ಕಣಕ್ಕೂರು ಅಂತ ಹೇಳುವಂಥ ಒಂದು ಜಾಗ. ಮಳೆಗಾಲ ಆರಂಭಗೊಂಡಾಗ ಮಳೆ ನೀರು ನಿರಂತರ ಮಳೆ ಬರುವಾಗ ಹೊರತೆ ನೀರು ಹುಟ್ಟಿಕೊಂಡು ಹೊರತೆ ಬರುವಂಥದ್ದು ಸಹಜವಾಗಿ ಕಾಣುತ್ತಿರುವಂಥದ್ದು. ಅದೇ ನೀರು ಹೊರತೆ ನೀರು ಇಲ್ಲಿಯೂ ಕೂಡ ಬರ್ತಾ ಇತ್ತು. ಆದರೆ ಒಂದು 2-3 ದಿನ, ಇವತ್ತಿಗೆ 4 ದಿನದಿಂದ ಇದು ಹೊರತೆ ನೀರು ಮಣ್ಣು ಮಿಶ್ರಿತ ಕಲಕು ನೀರಾಗಿ ಬರ್ತಾ ಉಂಟು. ಮೇಲುಗಡೆ ಹೋಗಿ ನೋಡಿದರೆ ಆ ಹೊರತೆ ಹೇಳುವ ಜಾಗ ಕೂಡ ಮಣ್ಣು ಮಿಶ್ರಿತವಾಗಿ ಕಲಕುವಾಗಿ ಕೊಂಡೇ ಭೂಮಿಯ ಅಡಿಯಿಂದ ಉದ್ಭವಗೊಂಡು ಹರಿಯುವಂಥದ್ದು. ಇದು ನಿನ್ನೆ ಮೊನ್ನೆ ಈ ಹತ್ತಿರದ ಮನೆಯವರು ನನ್ನ ಗಮನಕ್ಕೆ ತಂದರು. ನಾನು ಊರಲ್ಲಿ ಇರಲಿಲ್ಲ ಅವತ್ತು. ತಕ್ಷಣ ನಾನು ರೆವೆನ್ಯೂ ಡಿಪಾರ್ಟ್ಮೆಂಟ್ ನಮ್ಮ VA ಅವರಿಗೆ ವಿಷಯ ತಿಳಿಸಿದೆ. VA ಅವರು ನಿನ್ನೆ ಸ್ಥಳ ವೀಕ್ಷಣೆ ಮಾಡಿದರು, ಈ ಜಾಗವನ್ನೆಲ್ಲ ಅವರು ವೀಕ್ಷಣೆ ಮಾಡಿದರು. ಅವರು ನಂತರ RI ತಹಶೀಲ್ದಾರಿಗೆ ಕೂಡ ರಿಪೋರ್ಟ್ ಮಾಡಿದರು. ಆನಂತರ ನಾನು ನಿನ್ನೆ ರಾತ್ರಿ ತಹಶೀಲ್ದಾರನ್ನು ಕೂಡ ಸಂಪರ್ಕ ಮಾಡಿದ್ದೆ. ತಹಶೀಲ್ದಾರ್ ಕೂಡ ಹೇಳಿದರು. ನಾನು ತಹಶೀಲ್ದಾರ್ ಅವರಿಗೆ ಹೇಳಿದೆ, ಇದು ಸಣ್ಣ ಮ್ಯಾಟ್ರ್ ಅಲ್ಲ ಸರ್, ಜನರು ಇದು ಯಾಕೆ ಹೀಗೆ ಆಗ್ತದೆ, ಎಲ್ಲಿಂದ ಬರ್ತದೆ ನೀರು, ಎಲ್ಲಿಂದ ಈ ಕಲಂಕು ಮಣ್ಣು ಮಿಶ್ರಿತವಾಗಿ ಬರ್ತದೆ ಅಂತ ಕಂಡುಹಿಡ್ಕೊಳ್ಬೇಕು. ಅದಕ್ಕೋಸ್ಕರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರನ್ನು ಕರೆಸಬೇಕು ಸರ್. ಅವರನ್ನು ಇಲ್ಲಿ ಬಂದು ವೀಕ್ಷಣೆ ಮಾಡಿ ಇದು ಎಲ್ಲಿಂದ ಬರ್ತದೆ ಅಂತ ತಕ್ಕಂಥದ್ದನ್ನು ನಾವು ಕಂಡುಹಿಡ್ಕೊಳ್ಬೇಕು. ನಾವು ಕಾಣ್ತಾ ಇದ್ದೇವೆ ಹಲವಾರು ದೂರ ದೂರಗಳಲ್ಲಿ, ವಯನಾಡು ಇರ್ಬೋದು, ಕಾರವಾರದ ಶಿರೂರು ಇರ್ಬೋದು, 2018ರಲ್ಲಿ ಮಡಿಕೇರಿ, ಕೊಡಗು ಜಿಲ್ಲೆಯಲ್ಲಿ ಆಗಿರತಕ್ಕಂಥ ಮಡಿಕೇರಿ ಇರ್ಬೋದು. ಅಂಥ ಘಟನೆ ಇಲ್ಲಿ ಆಗದಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು. ಆದರೂ ಇಂಥದ್ದೊಂದು ನೀರು ಬರ್ತಿರುವಾಗ ಇದು ಯಾಕೆ ಬರ್ತಿದೆ ಅಂತ ಅನ್ನತಕ್ಕಂಥದ್ದನ್ನು ನಾವು ಪೂರ್ವಭಾವಿಯಾಗಿ ಕಂಡುಹಿಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ.